ಜೈ ಕನ್ನಡ ಎಲ್ಲರಿಗೂ ಹೊಸ ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ಎಲ್ಲಿ ಹೊಂಟೀವ್ರಿಪ್ಪ ಅಂದ್ರೆ ಹುಡುಗರೆಲ್ಲ ಸೇರಿವಿ. ಆಫ್ಟರ್ ಲಾಂಗ್ ಟೈಮ್ ಒಂದು ಟ್ರಿಪ್ ಪ್ಲ್ಯಾನ್ ಮಾಡೀವಿ. ಇದು ಯಾವ್ದಾರಿಪ್ಪ ಅದು ಬುರುಡೆ ಫಾಲ್ಸ್ ಅಂತ ಹೊಂಟೇವಿ. ಈಗ 6:30 ಆಗೈತಿ. ಈಗ ಮಲ್ಲಿಕರ ಮನೆ ಕಡೆ ಬಂದು ನಿಂತೀನಿ. ಈಗ ಮಲ್ಲಿಕರ ಮನೆಗೆ ಆಕಾಶ ಮತ್ತು ಕಾರ್ತಿಕ್ ಬಂದಾರ. ಟೋಟಲ್ ಒಂದು 12 ಮಂದಿ ಹೊಂಟೇವಿ, ಒಂದು 6 ಗಾಡಿ. ಈಗ ಆಲ್ರೆಡಿ ಈಗ ನನ್ನ ಗಾಡಿ ಇಟ್ಟು ಹೋಗೋ ಪ್ಲ್ಯಾನ್ ಆಗೈತೆ ರೀ. ಹಂಗಾಗಿ ಈಗ ನನ್ನ ಗಾಡಿ ಇಲ್ಲೇ ಇಟ್ಟು ಮಲ್ಲಿಕರ ಮನೆ ಕಡೆ ಇಟ್ಟು ಇಲ್ಲಿಂದ ದೊಡ್ಡ ಗಾಡಿ ತೊಗೊಂಡೇವಿ. ಅಂದರೆ ಈಗ ಭಾಳ ಲಾಂಗ್ ಇದೆ, ಅದು 170 ಕಿಲೋಮೀಟ್ರ್ ಐತಂತ. ಹಂಗಾಗಿ ಹೊಂಟೇವಿ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಗ್ಯಾಂಗ್ದು ಒಂದು ದೊಡ್ಡ ಟ್ರಿಪ್ ಆಗೈತಿ, ಪ್ಲ್ಯಾನ್ ಆಗೈತಿ. ಬರ್ರಿ ಹೋಗೋಣ ಅಂತ ನೋಡೋಣ ಅಂತ. 5:30ಗೆ ಇವ 5:30ಗೆ ಫೋನ್ ಹಚ್ಚಾನ. ಇವ ಇಲ್ಲಿ ಚೆಕ್ ಶರ್ಟ್ ಹಾಕ್ದವ, ಇವ 6 ಗಂಟೆಗೆ ಫೋನ್ ಹಚ್ಚಾನ. ಈಗ ಟೈಮ್ ನೋಡಿದ್ರೆ 7 ಗಂಟೆ ಆಗ್ಬಂದೈತಿ. ಇನ್ನೂ ಮಟ್ಟ ನಮ್ಮ 4 ಮಂದಿ ಬಿಟ್ಟರೆ ಇನ್ನೂ 8 ಮಂದಿ ನಾಪತ್ತೆ. 8 ಮಂದಿ ಅಂದರು ಏ ಮಚ್ಚ ಒಬ್ಬನ ಹಾಕಣ. ಹಾಂ, ಒಬ್ಬ ಕೈ ಕೊಟ್ಟಾರೆ ಆ ಗ್ಯಾಪ್ದಾಗ ಮನುಷ್ಯ. ಮತ್ತೀಗ 11 ಮಂದಿ, 11 ಮಂದಿಯಾಗ 7 ಮಂದಿ ನಾಪತ್ತೆ.
ಏ ಗಾಂಡಿ ಮಗನ ಕ್ಯಾಮ್ರಾ ಬಂದ್ ಮಾಡ್ಲೆ.
ಇವ್ರು ಏನೋ ಒಂದು ಮಾಡಾಕತ್ತಾರೆ, ಮಾಡ್ರಿ. ಹಾಂ, ಏನ್ರಿ ಮೀಡಿಯಾನ ಬಂದ್ ಮಾಡ್ತೇನೆ ರೇ. ಈ ಜನ್ರೇಷನ್ದಾಗ ನೀವು ಬೆಳೆ ಬೆಳಗ್ಗೆ ಶೀರಾ ಉಪ್ಪಿಟ್ಟು 6:30 ಹೊಡ್ಯಾತಿ ನಮ್ಮ ಗೋಪಂಪದಾಗ.
ಬೆಳಗ್ಗೆ ಬೆಳಗ್ಗೆ ಶೀರಾ ಉಪ್ಪಿಟ್ಟ ತಿಂದ್ರ ಮಧ್ಯಾಹ್ನ ಮಠ ಜಪ್ಪ ಅನ್ನಂಗಿಲ್ಲ ಈಗ ಹೊಟ್ಟಿ.
ಮಧ್ಯಾಹ್ನ ಮಟನಕ್ಕಿಂತ ಮತ್ತೆ ಅಲ್ಲಿ ಮುಂದೆ ಹೋಗಿ ನಾಷ್ಟ ಮಾಡೋದ. ಬಟ್ ನೀವು ನಂಬಂಗಿಲ್ಲ, ಈಗ ಅಂದ್ರೆ ಈಗ ಅಪ್ಕಮಿಂಗ್ ಈ ಜನ್ರೇಷನ್ದಾಗ ಸ್ಪಾನ್ಸರ್ಡ್ ಬೈ ಅಣ್ಣ ರೀ.
ಸ್ಪಾನ್ಸರ್ ನಾನ ಅಂತ ಹೇಳ ಮಗನ.
ನಂಬಂಗಿಲ್ಲ, ಇದು 10 ರೂಪಾಯಿ ಶೀರಾ ಉಪ್ಪಿಟ್ಟು ನೋಡ್ರಿ. ನಾನು ಯಾವ ಎಷ್ಟೊಂದು 7 ವರ್ಷದಿಂದ ತಿನ್ನತ್ತೇನೆ, ಅವಾಗಿಂದನೂ ಇಷ್ಟ ಸೇಮ್ ರೇಟ್ ಐತಿ. ಬಟ್ ಅವಾಗ ಪ್ಲೇಟ್ ದೊಡ್ಡ ಇರ್ತೈತಿ, ಈಗ ಸಣ್ಣದ. ಬಟ್ ಇಲ್ಲಿ we are happy with this ಏನದ ಕ್ವಾಂಟಿಟಿ. ಇಲ್ಲೇ ನೋಡ್ರಿ ನಮ್ಮ ಗೋಪಂಪ್ ಸರ್ಕಲ್ದಾಗ ಗಣೇಶ್ ಕ್ಯಾಂಟೀನ್ ಅಂತ ಐತ್ರಿ ಇಲ್ಲೇ. ಅಣ್ಣ ಹೊತ್ತ ಬಂದು ಒಂದ್ಸಲ ನೀವೆಲ್ಲರ ಈ ಕಡೆ ಗೋಪೋಪ್ ಬಸವಣ್ಣನ ಅಂಗಡಿ ಗಣೇಶ್ ಕ್ಯಾಂಟೀನ್ ಅಂತ ಹೋಟೆಲ್ ಹೆಸರೈತಿ.
ಬಸಣ್ಣನ ಅಂಗಡಿ, ಬಸಣ್ಣರ ಅಂಗಡಿ.
ಒಂದೊಂದು ಸಲ ಮಸ್ಟ್ ಟ್ರೈ ಮಾಡಿರಿ. ಅಣ್ಣ ಹೊತ್ತ ಬೆಳಗ್ಗೆ ಕಂಪಲ್ಸರಿ ವಾರದಾಗ 3 ಸಲ ಹೊಡೆದ ಹೊಡೆದಿರ್ತೇನೆ ನಾನು. ನೀವು ಬರ್ರಿ ಈ ಸೈಡ್ ಒಮ್ಮೆ ವಿಸಿಟ್, ಈ ಸೈಡ್ ಬಂದಾಗ ಒಮ್ಮೆ ತಿಂದು ನೋಡ್ರಿ. ನೋಡ್ರಿ ಬಂದು ಆಲ್ರೆಡಿ 7 ಗಂಟೆ ಆತ, ಇನ್ನೂ ಮಟ್ಟ ನಾವು 4 ಮಂದಿ ಇದೀವಿ. ಹಾಂ, ಈ ಸೊಳ್ಳೆ ಮಗ ಇಲ್ಲಿ ನಾವು ಕರಿ ಹಂಗೆ ಹಾಕೊಳಲ್ರಿ. ಅವ ನನಗೆ 5:30 ಎಬ್ಸ್ಯಾನ. ಅವ್ನ ಬಾಜು ಚೆಕ್ ಶರ್ಟ್ ಹಾಕೊಂಡು ಈಗ ಗಿಡ್ಸೋ ಮಗ ಇವ್ ನನಗೆ 6 ಗಂಟೆಗೆ ಎಬ್ಸ್ಯಾನ ಫೋನ್ ಹಚ್ಚಿ. ನಾ 6:10 6:20 ಅಂದ್ರೆ ಇವ್ರು ಮಲ್ಲಿಕರ್ ಮನೆ ಕಡೆ ಇದೀನಿ. ಈಗ ಬಂದು ನಿಂತೇವಿ. ಒಬ್ಬ ಕ್ಯಾನ್ಸಲ್ ಆದ 12 ಮಂದಿಯಾಗ 11 ಮಂದಿ. 11 ಮಂದಿಯಾಗ ಒಬ್ಬ ಅಲ್ಲಿಂದ ಅಲ್ಲೇ ಬರ್ತಾನೆ. ಇನ್ನೂ 10 ಮಂದಿ ಈಗ ನೋಡ್ರಿ ಏನು ಮಾಡ್ತಾರೆ. ಇನ್ನೂ 10 ಮಂದಿ, ನಾವು 4 ಮಂದಿ, ಇನ್ನೂ 6 ಮಂದಿ ಬಂದಿಲ್ಲ. ಇನ್ನೂ ಒಬ್ಬೊಬ್ರು ಈಗ ಹೇಳತ್ತಾರ, ಒಬ್ಬೊಬ್ರು ಜಳಕ ಮಾಡತ್ತಾರ. ಹಿಂಗೆ ನಡೆದೈತಿ. ನಾವು ಪ್ಲ್ಯಾನ್ ಮಾಡಿದ್ದು 170 ಕಿಲೋಮೀಟ್ರ. ಯಾವಾಗ ಹೋಗಿ ಯಾವಾಗ ಬರೋದು ಅನ್ನೋದು ಇನ್ನೂ ಮಟ್ಟ ಇನ್ನೂ ಕನ್ಫ್ಯೂಷನ್ನಾಗ ಇದೀವಿ. ಸೊಳೆ ಮಣ ಭಾಳ ದುಃಖಿತ ಆಕೈತಿ, ನಿನಗೇನು ಗೊತ್ತೇ?
ಇವರೆಲ್ಲ ಮುಕ್ಕಳಾಗ ದೊಡ್ಡ ದೊಡ್ಡ ಗಾಡಿ ಹಿಡ್ಕೊಂಡು ಬುರ್ರನಾಗ ಹೋಗ್ಬಿಡ್ತಾರಪ್ಪ. ನಮ್ಮವ ಸಣ್ಣ ಗಾಡಿ ಇರ್ತಾವ, ಇಂಥ ಪ್ಯಾಷನ್ ಪ್ರೋ ಅಂತಾವ, ನಾವು ಹಗರ್ ಹೊಡ್ಕೊಂಡ್ ಬರ್ಬೇಕು. ಇಲ್ಲ ಮತ್ತೆ ವಜ್ಜ ಆಕೈತೆ ಅನ್ನೋ ಸಂಕಟಕ್ಕೆ ನಮ್ಮ ವಿಚಾರದಾಗ ನಾವು ಇರ್ತೇವೆ. ರಿಂಗ್ ಮಾಡ್ಬಿಡ್ತಾರೆ. ನೋಡ್ರಣ್ರಿ ಎಷ್ಟು ಗಂಟೆ ಬರ್ತಾರೆ, ಎಲ್ಲರೂ ಕೂಡ್ತಾರಂತ. ಬಿಗ್ ಬಾಸ್ ಸಮಯ 7:10, ನಮ್ಮ ಗೌಡ್ರ ಒಬ್ರ ಬಂದಾರ. ಬಿಗ್ ಬಾಸ್ ಸಮಯ 7:20, ಚೇತನ್ ಅವ್ರು ಬಂದಿದ್ದಾರೆ.
ಇವನಿಗೆ ಇವಂದ್ 6 ಗಂಟೆ ಆಗಿತ್ತು ಅದು.
ಬಿಗ್ ಬಾಸ್ ಸಮಯ 7:30.
ಪಿಂಟು ಬಾಯ್
ನೋಡ್ರಿ ಬಿಗ್ ಬಾಸ್ ಸಮಯ ಎಷ್ಟಾತ? ಸಮಯ ಬಿಗ್ ಬಾಸ್ 7:47 ಆಗೈತಿ. ನಮ್ಮ ಎರಡು ಗಾಡಿ ಬಂದಾವ, ಈಗ ಇನ್ನೂ ಗಾಡಿ ಬರತ್ತಾರ. ಪಿಂಟು ಅಣ್ಣ ನಿಂತಾನ. ಇವ ಆಕಾಶನ್ ಬರೀ ಅರ್ಧ ಅವನು ಟ್ರಿಪ್ದಾಗ ಟ್ರಿಪ್ ಪ್ಲ್ಯಾನ್ ಮಾಡ್ತಾನೆ. ಟ್ರಿಪ್ ಪ್ಲ್ಯಾನ್ ಮಾಡಿದಾಗ ಒಂದ್ಸಲ ಬರೀ ಅವ್ರಿಗೆ ಎಲ್ಲರಿಗೂ ಬರ್ರಿ ಬರ್ರಿ ಎಲ್ಲಿದ್ರಿ ಎಲ್ಲಿದ್ರಿ ಅಂತ ಕೇಳೋದ್ರಾಗ ಪಾಪ ನಮ್ಮ ಹುಡುಗಂದ ಟೈಮ್ ಆಕೈತಿ. ನಿಮ್ಮ ಗ್ಯಾಂಗ್ನಾಗ ಯಾರು ಹಿಂಗೆ ಇದ್ರೆ ಅವಂಗೆ ಶೇರ್ ಮಾಡಿ ಹೇಳ್ರಿ. ಎಷ್ಟು ತ್ರಾಸ ಐತಿ ನೋಡ್ರಿ ನಮ್ಮ ಹುಡುಗಂದು. ಅರ್ಧ ಬರೇ ಬನ್ನಿ ಬಾ ನೀ ಬಾ ಅಂತ ಫೋನ್ ಹಚ್ಚೋದಾಗ ಹೋಕೈತಿ ರೀ ಪಾಪ. ಇದು ಹುಲಿ ಅವ್ನ ಟೈಮಿಗೆ ಬಂದೈತಿ, ಇದು ಮಿಕ್ಕಿ ಮ್ಯಾವ, ಇದು ಅವ್ನ ಟೈಮಿಗೆ ಬಂದೈತಿ ಬೆಕ್ಸ್ ಒಳಕ. ನಡ್ರಿ ಹೋಗೋಣಂತ, ನಾವು ಅಲ್ಲಿ ಮಠ ಬರೋ ಮಠ ಹೋಗಿ ದರ್ಶನ ಗಿರ್ಶನ ಮಾಡ್ಕೊಂಡ್ ಬರ್ತೇವೆ ಈಗ.
ಅವ್ರ ಮುಂದೆ ಅವ ಮಾಡಕ
ಪ್ರತಿ ಸಲ ಎಲ್ಲೇ ಟ್ರಿಪ್ ಹೊಂಟಾಗ ಬಂದ ಅಜ್ಜ ದರ್ಶನ ತೊಗೊಂಡು ನಾವು ಇಲ್ಲಿಂದ ಹೋದ್ರೆ ಟ್ರಿಪ್ಪಿಗೆ. ಅದಕ್ಕೀಗ ನಾ ಮತ್ತೆ ಉಳ್ಕಿದ ಹುಡುಗರು ಬಂದಾರ, ಅವರು ಪೆಟ್ರೋಲ್ ಗಿಟ್ರೋಲ್ ಹಾಕ್ಸ್ಕೊಂಡ್ ಬಂದು ಲೇಟ್ ಮಾಡಿದ್ರೆ ಅದಕ್ಕಾರ ಅವರು ದರ್ಶನಕ್ಕೆ ಹೋಗಿದಾರ. ಮತ್ತೆ ಇನ್ನೊಂದು ಗಾಡಿ ಅಲ್ಲಿಂದ ಅಲ್ಲೇ ಬರತೈತಿ. ಬಿಗ್ ಬಾಸ್ ಸಮಯ 8:30, ಇನ್ನೂ ಇಲ್ಲೇ ಗಬ್ಬೂರ್ದಾಗ ಅದೇವಿ ಹುಬ್ಳ್ಯಾಗ. ಇನ್ನೊಬ್ಬ ಒಂದು ಬೈಕ್ ತೊಗೊಂಬರತನ್ರಿ, ಅದಕ್ಕೆ ವೇಟಿಂಗ್ ನಡೈತಿ. ಈಗ ಅಜ್ಜ ದರ್ಶನ ತೊಗೊಂಡು ಈ ಸೈಡ್ ಬಂದು ನಿಂತೇವಿ. ಇಲ್ಲಿಂದ ಈಗ ಸ್ವಲ್ಪ ಲೈಟಾಗಿ ಹಂಗೆ ಒಂದಿಬ್ಬರು ಚಾ ಕುಡಿದ್ರ ಈಗ ಅಲ್ಲಿಂದ ಈಗ ಹೊಂಟೇವಿ. ಈಗ ಫುಲ್ ಗ್ಯಾಂಗ. ಇನ್ನೊಬ್ಬ ಬರತನ್ರಿ ಈಗ, ಇಲ್ಲೇ ಅದಾನ, ಹೋಗೋಣಂತ ಬರ್ರಿ. ಬಂದಾರಿಪ್ಪ ಇನ್ನೊಂದು ಹುಲಿ. ಏ ಆಯ್ತಾ ನಂದ ಬಂದಾರೆ ಅಣ್ಣ.
You cashed in on my promises. You know I'm too generous. Now I've learned to never help you out.
ಇಲ್ಲಿ ಅಣ್ಣನ ಗಾಡಿದ ಏರ್ ಕಡಿಮೆ ಐತಂತ ಅವ್ರು ಏರ್ ಹಾಕ್ಸಾತಾರ್ರಿ. ಅದಕ್ಕಿಲ್ಲ ನಿಂತೇವಿ ನೋಡ್ರಿ ಈಗ ಸ್ಪಾಟ್ ಎಲ್ಲಂದ್ರೆ ಇದ ಬಂಕಾಪುರ ಒಳಗ ಮೇನ್ ಹೈವೇಯಿಂದ ಈಗ ಬಂಕಾಪುರ ಹೋಗಲ್ ಒಳಗೆ ಈಗ ಇಲ್ಲಿ ಹವಾ ಹಾಕ್ಸಕ ನಿಂತೇವಿ. ಮುಂದೋಗಿ ಮತ್ತು ಅವ ನಮ್ಮ ಹುಡುಗ ಸಿಕ್ಕಂದ್ರೆ ಇನ್ನೊಬ್ಬ ನಮ್ಮ ದೋಸ್ತ ಅಲ್ಲಿಂದ ಸೈಡ್ ಹಾಕಿ ಹಾನಗಲ್ ಬಸ್ ಸ್ಟ್ಯಾಂಡ್ ಕಡೆ ಬಂದೇವಿ. ಈಗ ಹಾನಗಲ್ ಬಸ್ ಸ್ಟ್ಯಾಂಡ್ ನಮ್ಮ ಗ್ಯಾಂಗ್ಸ್ಟರ್ಸ್ ನಿಂತಾನ. ಇಲ್ಲಿ I think ನಾಷ್ಟ ಮಾಡೋ ಪ್ಲಾನ್ ಇರ್ಬೇಕು ಇವ್ರು. ನಾಷ್ಟ ಮಾಡೋ ಪ್ಲಾನ್ ಮಾಡ್ಯಾರ ಈಗ ನಮ್ಮ ಹುಡುಗರ. ಏ ಬರತನಿಲ್ಲ ಕಾಕೋಡ ಬಂದ. ಇನ್ನೊಬ್ಬ ನಮ್ಮ ಹುಲಿ ಇಲ್ಲೇ ಬರತೈತ್ರಿ. ಅವ್ರಿಬ್ರು ಎಲ್ಲ ಹೋದ್ರ ಹಿಂಗ್ ಹೋದ್ರಲ್ಲ
ಗ್ಯಾರೇಜ್ ಗಾಡಿ ನೋಡಕ ಗ್ಯಾರೇಜ್.
ಗ್ಯಾರೇಜ್ ಏನಕ್ಕೆ ಈಗ ಮತ್ತೆ?
ಅದ ಬುಲೆಟಿಂದ ಹೆಡ್ಲೈಟ್.
ಹಾಂ
ರಾತ್ರಿ ಬೇಕಪ್ಪ ಅದು.
ಏ ಹೌದು ಬಿಡು ಆಕಾಶ, ಕರೆಕ್ಟ್ ಆಕಾಶ ಹೇಳೋದು. ಈಗ ಇಬ್ರು ಮಂದಿ ಗಾಡಿ ಗ್ಯಾರೇಜ್ ನೋಡಕ್ ಬರ್ರಿ ಈಗ. ಈಗ ಹಂಗಾಗಿ ಈಗ ನಾವು ಇಲ್ಲೇ ನಾಷ್ಟ ಮಾಡಕ್ಕೆ ಪ್ಲಾನ್ ಮಾಡೇವಿ. ಇಲ್ಲಿ ನಾಷ್ಟ ಮಾಡಿ ಇಲ್ಲಿಂದ ಹೋಗ್ಬೇಕ. ಟೈಮ್ ಎಷ್ಟಾತ ಬಜ್ಜಿ? ಟೈಮ್ 10:30 ಆಗೈತಿ. ಅಲ್ಲೋ ಎಷ್ಟು ಲೇಟ್ ಆತ ನಾವು ಬರ್ಬೇಕಂದ್ರ?
ಇಲ್ಲಿ ಊಟ ಮಾಡತ್ತೇವ ಅಂತ ಹೇಳುವರಿಗೆ, ಇಲ್ಲಿ ಊಟ ಮಾಡತ್ತೇವ್ರಿ ಅಂತ ಹೇಳಿ.
ಹಾಂ, ಇಲ್ಲಿ ನಾಷ್ಟ ಮಾಡತ್ತೀವ್ರಿ ಈಗ. ಬ್ಯಾಗ್ 300 ರೂಪಾಯಿ ಕೊಟ್ಟೇವ್ರಿ ಎಲ್ಲಾರು ಒಬ್ಬೊಬ್ರು ಪ್ರತಿಯೊಬ್ರು. ಯಾಕಂದ್ರೆ ಸುಮ್ಮನೆ ಈಗ ನಾ ಕೊಡ ನೀ ಕೊಡ, ನನ್ನ ನಾಷ್ಟ ಕೊಡು ನೀನ್ ನಾಷ್ಟ ಕೊಡಿ, ಪ್ರಾಬ್ಲಮ್ ಬೇಡ ಅಂತ. ಹಾ ಬಂದ ನೋಡ್ರಿ ಅಣ್ಣ ಇವಪ್ಪ. ತಡಿ ಸ್ವಲ್ಪ ಬ್ರೈಟ್ನೆಸ್ ಮಾಡ್ದೇನಿ. ಹಾಂ ಇಲ್ಲ ನೋಡ್ರಿ. ಬರ್ರಿ ಎಲ್ಲ ನಾಷ್ಟ ಮಾಡೋಣಂತ. ಈಗ ಪೂರಿ ಬಂದೈತಿ ಮತ್ತು ಹುಡುಗರೆಲ್ಲ ಆರ್ಡ್ರ್ ಮಾಡ್ಯಾರ. ನಾ ಬನ್ಸ್ ಆರ್ಡ್ರ್ ಮಾಡೇನಿ. ಈಗ ಮತ್ತು ಮಲ್ಲಿಕ ಪಿಂಟು ಮತ್ತು ಗೌಡ್ರ ಗಾಡಿ ರಿಪೇರಿ ಮಾಡ್ಸೋದಾರ. ಅಂದ್ರೆ ಅದು ಬುಲೆಟ್ ಗಾಡಿ ಲೈಟ್ ಇಲ್ಲ, ಲೈಟ್ ಹಾಕ್ಸಕ್ಕೆ ಅಲ್ಲೇ ಲೈಟ್ ಹಾಕಿಸಿ ಅಲ್ಲೇ ನಾಷ್ಟ ಮಾಡಿ ಬರ್ತಾರ ಅವ್ರು. ಅಲ್ಲಿ ಮಟ್ಟ ನಾವು ಇಲ್ಲಿಂದ ನಾಷ್ಟ ಮಾಡ್ಕೊಂಡು ರೆಡಿಯಾಗಿರೋದು. ಈಗ ನಾಷ್ಟ ಮಾಡಿ ಹೊರಗೆ ಬಂದೇವ್ರಿ. ಈಗ ನಾಷ್ಟ ಮಾತ್ರ ಅನಾಹುತ ನಾ ಚಾ ನಾಷ್ಟ ಎಲ್ಲ ಹೈಲಿ ರೆಕಮೆಂಡ್ ಮಾಡ್ತೀನಿ. ಇಲ್ಲಿ ಹಾನಗಲ್ಲಿಗೆ ಬಂದ್ರೆ ಇಲ್ಲೇ ಬಂದು ನಾಷ್ಟ ಮಾಡೋರು ನೀವು. ಎಕ್ಸಾಕ್ಟ್ ಇಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆ ನೋಡ್ರಿ, ಇದು ಹಣ ಇರ್ತೈತೆ ರಾಮಕೃಷ್ಣ ರಿಫ್ರೆಶ್ಮೆಂಟ್ ಅಂತ. ಇಲ್ಲೇ ಬರ್ರಿ. ಈಗ ನಾಷ್ಟ ಮಾಡಿ 11 ಗಂಟೆ ಆಯ್ತು. ಈಗ ಇಲ್ಲಿಂದ ಬಿಡಾತೆ ನೋಡ್ರಿ. ಈಗ ಹೋಗೋಣ ನೋಡ್ರಿ.
I gave you all I own, put you on this golden throne, but I'm a
ಈಗ ಅನವಟ್ಟಿ ಒಳಗೆ ಬಂದೇವ್ರಿ. ಅನವಟ್ಟಿಯಿಂದ ಇಲ್ಲೊಂದು ಕ್ರಾಸ್ ಐತೆ, ಅದಕ್ಕೆ ಅವ ಬಾಹುಬಲಿ ಒಬ್ಬ ಬರತನ, ಅದಕ್ಕೆ ಅವ್ನ ಸಂಬಂಧ ವೇಟ್ ಮಾಡತ್ತೀವಿ. ಹೋಗೋಣ, ಅವನು ಹೋಗಿ ಕರ್ಕೊಂಡು ಅಂದ್ರೆ ಇಲ್ಲಿ ಕ್ರಾಸ್ ಐತಲ್ರಿ, ಆ ಸಂಬಂಧ ಅವ್ರ ಸಂಬಂಧ ವೇಟ್ ಮಾಡತ್ತೀವಿ. ಈಗ ಅವ್ರು ಬಂದ್ರೆ ಸೀದಾ ಹಿಂಗೆ ಹೋಗೋದು ನೋಡ್ರಿ. ಫೈನಲಿ ಈಗ ಸಿದ್ದಾಪುರಿಗೆ ಬಂದಿರಿ. ಈಗ ಇಲ್ಲಿಂದ ಈಗ ಹುಡುಗರು ಇಲ್ಲಿ ಹೋಟೆಲ್ದಾಗ ಪಾರ್ಸಲ್ ಕಟ್ಟಿಸ್ಕೊಂಡ್ ಬಂದಿರ್ತಾರೆ. ಇಲ್ಲಿ ಪಾರ್ಸಲ್ ಊಟ ಗೀಟ ಪಾರ್ಸಲ್ ಕಟ್ಟಿಸ್ಕೊಂಡು ಇಲ್ಲಿಂದ ಹೋಗೋದು ನೋಡ್ರಿ. ಟೈಮ್ 1:30 ಆಗೈತ್ರಿ. ಹೋಟೆಲ್ ಮುಂದಿಂತ ಒಂದು ಹುಡುಗರೆಲ್ಲ ಪ್ಲ್ಯಾನ್ ಮಾಡತ್ತಾರ ಏನು ತೊಗೊಳೋಣಂತ ಊಟಕ್ಕೆ. ಸಿದ್ದಾಪುರದಾಗ ಅದೇವಿ. ಇಲ್ಲಿಂದ ಈಗ ಊಟಕ್ಕೆ ಏನು ಪಾರ್ಸಲ್ ತೊಗೊಳೋದು ಅಂತ ಹೋಗೋದು. ಇಲ್ಲಿಂದ 24 ಕಿಲೋಮೀಟರ್ ಐತಿ. ಇಲ್ಲಿಂದ ಪಾರ್ಸಲ್ ತೊಗೊಂಡು ಹೋಗೋದು ನೋಡ್ರಿ. ಮೀಟಿಂಗ್ ನಡೀತೈತಿ. ಏನು ತೊಗೊಳೋಣ? ಮೀನಾ, ಚಿಕನ್.
ಮುಂದ್ ಹಂಗ ನೋಡಮ್ಮ.
ರಾತ್ರಿ ಮಾಡಕ್
ಏ ಇದು ಮಲ್ಲಿಕ, ಬೇರೆ ಕಡೆ ನೋಡಂ ಬರ್ರಿ ಬಾಯ್. ಯಾಕೆ ನಿಂತೀರಿ ಇಲ್ಲಿ?
ಇದ ಊರು
ಯಾವ?
ನೋಡ್ರಿ ಹಿಂಗೆ ಫುಲ್ ಇಲ್ಲಿಂದ ಸಿದ್ದಾಪುರ ರೋಡಿಂದ ಹಿಂಗೆ ಒಳಗೆ ಬಂದ್ವಿ. ಇಲ್ಲಿಂದ ಹಿಂಗೆ ಬೋರ್ಡ್ ಐತಿ ನೋಡ್ರಿ, ಇಲ್ಲಿ ಬ್ರಿಡ್ಜ್ ಐತಿ. ಇಲ್ಲೇ ಬುರುಡೆ ಫಾಲ್ಸಿಗೆ ಹೋಗಕ್ಕೆ ದಾರಿ ಐತಿ, ರೋಡ್ ಐತಿ ಹೊರಗ. ಇಲ್ಲೇ ಬ್ರಿಡ್ಜ್ ಐತಿ, ಇಲ್ಲೇ ರೋಡ್ ಐತಿ. ಹಿಂಗೆ ಒಳಗೆ ಇಲ್ಲಿಂದ 7 ಕಿಲೋಮೀಟ್ರ್ ಐತ್ರಿ. ಈಗ ನಾವು 3 ಗಾಡಿ ಬಂದೇವಿ. ಇನ್ನೇನೈತಿ, ಇಲ್ಲೊಂದು ಗಾಡಿ ಬಂತು. ಈಗ ಇನ್ನೂ 2 ಗಾಡಿ ಬರೋದವ. ಬಂದಿಂದ ಇಲ್ಲಿಂದ ಹಿಂಗೆ ಒಳಗೆ ಇಲ್ಲಿಂದ 7 ಕಿಲೋಮೀಟ್ರ್ ಐತಿ. ಡಬ್ಬಿ ಅದು ಅಲ್ಲಿಂದ ಪಾರ್ಸಲ್ ಕಟ್ಸ್ಕೊಂಡ್ 3 ಬಾಕ್ಸ್ ಆಗ್ಯಾವ. ಹಿಂಗಾಗಿ ಬರ್ರಿ ಹೋಗೋಣ ಅಂತ ಒಳಗೆ ನೋಡೋಣ ಅಂತ. ಟೈಮ್ ನೋಡಿದ್ರಿ ಈಗ 2:30 ಆಗೈತಿ. ಹಾಗೆ ಅಲ್ಲಿ ಹೋಗ್ಮಟ 3 ಗಂಟೆ ಊಟ ಗೀಟ ಮಾಡ್ಕೋಬೇಕು. ಅಲ್ಲಿ ಹೋಗಿ ಫಾಲ್ಸಿಗೆ ಹೋಗಿ ನೀರು ಇಳ್ಯಾಕ ಜಾಗ ಐತಿಲ್ಲ ಗೊತ್ತಿಲ್ಲ, ಬಟ್ ಚೆಕ್ ಮಾಡ್ಬೇಕು ನೀರು ಇಳ್ಯಾಕ ಅನುಕೂಲ ಐತಿ ಇಲ್ಲ ಅಂತ.
A little stronger. You cashed in on my promises. You know I'm too generous. Now I've learned to never help you out. 'Cause I'm done cleaning up your mess. Found myself in my regrets. I've become a little stronger now. A little stronger now.
ಇನ್ನೂ ಒಳಗೆ ಹೋಗ್ಬೇಕಾ ಇಲ್ಲಿಂದ? ಇಲ್ಲಿಂದ ಇನ್ನೂ ವಾಕ್ ಐತ್ರಿ ಇದು. ಬರ್ರಿ ಊಟ ಗೀಟ ಮಾಡೋಣ, ಹೊಟ್ಟೆ ಹಸಿದೈತಿ. ಊಟ ಗೀಟ ಮಾಡಿ ಇಲ್ಲಿಂದ ಫುಲ್ ವಾಕ್ ಹೋಗೋದು ಈಗ. ಥಿಂಕ್ ಇನ್ನೂ ಗಾಡಿ ಹೋಗಿ ತರಿಸ್ತೈತಿ. ಹಿಂಗೆ ರೋಡ್ ಐತ್ರಿ ಅದು ಆ ಸೈಡ. ಬರ್ರಿ ನಿಮ್ಗೆ ಊಟ ಮಾಡ್ತೇವೆ. ಊಟ ಮಾಡಿ ನಿಮ್ಗೆ ಅಲ್ಲಿ ತೋರ್ಸಕ್ಕೆ ಕರ್ಕೊಂಡೋಕ್ಕಿ. ನಮ್ಮ ಗೌಡ್ರು ಹೊಂಟ್ರೆ ಮುಗೀತದಷ್ಟೆ. ಇಷ್ಟ ದೂರ ಐತೆನ ಅದ? ಯಾ ಯಾ
ಅಂದ್ರು ಬರಾಕ್ ಹಾಕಿದ್ದಿಲ್ಲ ಬಾ.
ಹಾಂ ಗೌಡ್ರು ಹೇಳಿದೆ. ಏ ನಮ್ಗೆ ಹೆಂಗೆ ಹೇಳೈತಿ? ಹಿಂಗೈತೆ ನೋಡ್ರಿ ಇಲ್ಲಿ ಮ್ಯಾಗ ಇಳ್ಯಾಕ ಪಾರ್ಕ. ಊಟ ಗೀಟ ಮಾಡ್ಕೊಂಡು ಈ ಸೈಡ್ ಬಂದ್ವಿ. ಇಲ್ಲಿ ಈ ಸೈಡ್ ಟೈಪ್ ಪಾರ್ಕಿಂಗ್ ಗೀರ್ಕಿಂಗ್ ಮಾಡಿ ಏನೈತಿ ಇಲ್ಲಿ ಕೆಳಗೆ ಇಳಿದು ಹಿಂಗೆ ಹೋಗ್ಬೋದು, ಹಿಂಗೆ ಹೋಗೋದು ಈ ಥರ. ಕೆಳಗೆ ಇಳಿಯೋದೈತ್ರಿ ಇದು. ಹಿಂಗೆ ಹಗರ್ಕ ಮೆಟ್ಲ ಇಳಿಬೇಕು, ಯಾಕಂದ್ರೆ ಫುಲ್ ಎದಿ ಮ್ಯಾಗ ಇದ್ದಂಗೆ ಅದಾವ ಇವು. ಊಟ ಗೀಟ ಮಾಡ್ಕೊಂಬಂದಿರ ಆರಾಮ್ ಮಸ್ಕೀರ್ ಮಾಡ್ಕೊಂತ ಊಟ ಮಾಡಿದ್ವಿ. ಹಂಗೆ ಅದಲ್ಲೇ ಸ್ವಲ್ಪ ಟೈಮ್ ಲೇಟ್ ಆತ. ಬಟ್ ಸ್ಟಿಲ್ 4:30 ಮಟ್ಟ ಅಂದ್ರೆ ಬಂದೇವಿ. ಕೆಳಗೆ ಹೊಂಟೇವ್ರಿ. ಭಾಳ ಡೌನ್ ಮೆಟ್ಲ ಇಳಿದೈತಿ, ಭಾಳ ಡೌನ್ ಐತಂತ ನಡಿ ಹೋಗೋಣ ಅಂತ ನೋಡಾತ್ರಿ ನೀವು ನೀರಿಂದ ಯಾವ ಪರಿಶ್ರಮ ಬರತ್ತಂತ. ನೀರು ದಬಾಶ್ ಐತಿ. ನೀರಾಗ ಇಳಿಬೇಕಂತ ವಿಚಾರ ಮಾಡಿ ಈಗ ಆಲ್ರೆಡಿ ಭಾಳ ಅಂದ್ರೆ ಭಾಳ ಡೌನ್ ಐತಿ. ಹೋಗಬೇಕ ಇಳಿಯಬೇಕ ಅಂತ ಡಿಸೈಡ್ ಮಾಡೇ ಬಿಟ್ಟಾರಿ ನಾವು. ಈಗ ಇನ್ನು ಕೆಳಗೆ ಮೆಟ್ಲ ಇಳಿದೇವ್ರಿ. ಬಟ್ ಇದೇ ಸೈಕ್ ವ್ಯೂ ಐತಿ, ನೋಡ್ಕೊಂಡ್ರಿ ಒಂದ್ಸಲ ರೋಡೆ ಫಾಲ್ಸ್ದ.
ಅನ್ನ ಹೊತ್ತ ನೀರು ಹರಿಯತೈತಿ. ಹೋಗಂದ್ರ ಹೋದ ಕೆಳಗೆ ಈಗ ನಡ್ರಿ ಹೋಗೋಣಂತ. ಇದೇನೈತಿ ಇನ್ನೂ ಮ್ಯಾಗ್ಲಿಂದ ವ್ಯೂ ಐತಿ ಅದ ಜಸ್ಟ್. ಇನ್ನೂ ಕೆಳಗೆ ಹೊಂಟೇವಿ. ಇಷ್ಟೊತ್ತು ಮೆಟ್ಲ ಇದ್ವು, ಬಟ್ ಈಗ ಆ ಥರ ಮೆಟ್ಲ ಇರುವುದಿಲ್ಲ. ಈ ಟೈಪ್ ಹಿಂಗೆ ನೋಡ್ಕೊಂಡು ಇದು ನೋಡ್ರಿ, ಈ ಟೈಪ್ ಇರ್ತೈತಿ. ಇದ್ರಾಗ ಏನೈತಿ, ಇಲ್ಲಿ ಸೈಡ್ ಕಂಬ ಇರ್ತೈತಿ, ಇದ್ರಾಗ ನೋಡ್ಕೊಂಡು ಇಳಿಬೇಕು ನಾವು. ಟೈಪ್ ಫುಲ್ ಹಾರ್ಡ್ ಐತಿ ಥಿಂಗ್ಸ್ ಇಳಿಯೋದ. ಅದ್ರಾಗ ನಮ್ಮ ಹುಡುಗರು ಹೊಂಟ್ರ ನೋಡ್ರಿ. ಈ ಟೈಪ್ ಹಿಂಗೆ ನೀರು ಹರಿಯತೈತಿ ಫುಲ್ಲ. ಫೈನಲ್ ಕೆಳಗೆ ಇಳಿದು ಬರ್ತೇವೆ. ಸೈಕ್ ಅದು ಸೈಕ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಹುಡುಗರು ಆಲ್ರೆಡಿ ಫೋಟೋ ಶೂಟ್ ಚಾಲೂ ಮಾಡಿದಾರ ನೋಡ್ರಿ. ಇಲ್ಲಿ ಅನಾಹುತ ಐತಿ, ಬಟ್ ಮ್ಯಾಗ್ಲಿಂದ ಕೆಳಗೆ ಇಳಿಯೋದು ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಯಾಕಂದ್ರೆ ನಮ್ಮ ಹುಡುಗರು ಇನ್ನೂ ಒದ್ದಾಡಕತ್ತಾರಲ್ಲಿ ನೋಡ್ರಿ ಕೆಳಗೆ ಇಳಾಕ. ಆಲ್ರೆಡಿ ಸ್ವಲ್ಪ ಮಂದಿ ನೀರಾಗ ಇಳಿದಿದಾರೆ. ಹಿಂಗೆ ನೀರು ಹರ್ಕೊಂಡು ಹೋಗ್ತೈತ್ರಿ ಇದು. ಫ್ರೆಂಡ್ಸ್ ಫ್ಯಾಮ್ಲಿ ಬರಕ್ಕೆ ಭಾಳ ಸೈಕ್ ಒಂದು ಸೈಕ್ ಪಾಯಿಂಟ್ ಐತಿ, ಬಟ್ ಬರಬೇಕ, ಅನಾಹುತ ಐತಿ. ಬರ್ರಿ ಈಗ ನಾವು ಇಳ್ಯಾಕ ಹೊಂಟೇವಿ ನೋಡಂತ್ರಿ.
ಫಾಲ್ಸ್ ಫುಲ್ಸ್ ನಮ್ ಫುಲ್ ಫಾಲ್ಸ್ ನಮ್ದ ಫಾಲ್ಸ್ ಗೋಪನ್ ಕೊಪ್ಪ ಫಾಲ್ಸ್.
ಅಲ್ಲೆಲ್ಲ ಬಾಯ್ಸ್ ಬ್ಯಾಗ್ ಅದು ಇಟ್ಟು ಬರತ್ತಾರ್ರಿ. ವಿಂಡೋನ ಸಿಕ್ಸ್ ಬ್ಯಾಗ್ ತೋರ್ಸಾದಾರಿ. ಯಾವ್ದು ಫೋನ? ಫೋನ್ ಏ ಬಿಡೆ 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 ಬಿಡಲೆ. ಫಾಲ್ಸ್ ಮಾತ್ರ ಸೈಕ್ ಐತಿ. ಫ್ರೆಂಡ್ಸ್ ಫ್ಯಾಮಿಲಿ ಬರಕ್ಕೆ ಅನಾಹುತ ಸ್ಪಾಟ್ ಐತಿ. ಹುಬ್ಳಿಂದ 170 ಕಿಲೋಮೀಟರ್ ಐತಿ ನೋಡ್ರಿ. ಈಗ ನಮ್ಮ ಹುಡುಗರೆಲ್ಲ ಆಲ್ಮೋಸ್ಟ್ ಕೆಳಗೆ ಇಳಿದು ಬಂದಿದಾರ. ಈಗ ಫುಲ್ ಫೋಟೋ ಶೂಟ್ ನಡೆಯೈತಿ ನಮ್ಮ ಹುಡುಗರ್ದ. ಇಲ್ಲಿ ನೋಡ್ರಿ, ಇನ್ನೂ ಸ್ವಲ್ಪ ಮಂದಿ ಅಲ್ಲಿ ನೀರಾಗ ಇಳ್ದಾರ, ಅವ್ರು ಬರತ್ತಾರ. ಈಗ ಟೈಮ್ ನೋಡಿದ್ರೆ ಭಾಳ ಆಗೈತಿ, ಅಂದ್ರೆ 5:30 ಮಟ ಆಗೈತಿ ಈಗ ಟೈಮ್. ಈಗ ಹೋಗ್ಬೇಕು ನಾವೀಗ. ಆ್ಯಕ್ಚುಲಿ 5 ಗಂಟೆ ಅಂದ್ರೆ ಹೊರ ಬರೋ ಪ್ಲಾನ್ ಇತ್ತು, ಮತ್ತು ನೀರಾಗ ಇಳಿದ್ರೆ ಟೈಮೇ ಗೊತ್ತಾಗಿಲ್ಲ ರೀ, ಹಂಗಾಗಿ ಗೊತ್ತಾಗಿಲ್ಲದ. ಈಗ ಬಂದೆ ನಾವಂತೂ ರೆಡಿಯಾಗಿ ನಿಂತೇವೆ ಒಂದು 7-8 ಮಂದಿ, ಇನ್ನೊಂದು 4 ಮಂದಿ ಅಲ್ಲಿ ನೀರಾಗ ಅದಾರ, ಈಗ ಬರೋರು ಅದಾರ. ಫ್ರೆಂಡ್ಸ್ ಫ್ಯಾಮ್ಲಿ, ನೀವು ಯಾರ್ಯಾರು ವಿಡಿಯೋ ನೋಡ್ರಿ, ಈ ವಿಡಿಯೋ ಲೈಕ್ ಮಾಡಿರಿ. ಮತ್ತು ನೀವು ಬಂದ್ರೆ ಕಮೆಂಟ್ ಮಾಡಿರಿ, ನಿಮ್ಗೆ ಹೆಂಗೆ ಅನಿಸ್ತೀವಿ ಫಾಲ್ ಅನ್ನೋದು ನಮ್ಗೆ ತಿಳಿಸ್ಕೊಡ್ರಿ. ಮತ್ತು ಬರ್ರಿ ಹೋಗೋಣ ಅಂತ. ಹುಬ್ಳಿ ಮುಟ್ಬೇಕು ನಾ ಇನ್ನೂ 170 ಕಿಲೋಮೀಟ್ರ್ ಡ್ರೈವ್ ಮಾಡಿ ಬಂದೆ ಈ ಫಾಲ್ಸ್ ನೋಡ್ಬೇಕಂತ. ಬರ್ರಿ ಹೋಗೋಣ ಅಂತ. ಈಗ ಯಾಕಂದ್ರೆ ಈಗ ಫುಲ್ ಜೋಶ್ನಾಗ ಬಂದೆ ಕೆಳಗಿಳ್ದೆ, ಬಟ್ ಈಗ ಮ್ಯಾಗ ಫುಲ್ ಅಷ್ಟು ಮ್ಯಾಗ ಹತ್ಬೇಕು ನಾವು ಇಲ್ಲಿಂದ. ಹಿಂಗಾಶಿ ಇಲ್ಲಿ ಆಶಿ ಹಿಂಗೆ ಹೋಗಿ ಫುಲ್ ಮ್ಯಾಗ ಹತ್ಬೇಕು. ಭಾಳ ದೊಡ್ಡ ಎಕ್ಸರ್ಸೈಸ್ ಐತಿ. ಬರ್ರಿ ಹೋಗೋಣಂತ, ಹತ್ತೋಣಂತ.
ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಿಮಗೂ ಹೆಂಗೆ ಎಕ್ಸ್ಪೀರಿಯನ್ಸ್ ಆದ ನಮ್ಗೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ. ಬರ್ರಿ ಹೋಗೋಣ ಅಂತ.
ನಾವೆಲ್ಲ ಮ್ಯಾಗ ಬಂದಿದ್ದೀವಿ ರೀ. ಆ ಟೈಮಿಗೆ ನಮ್ಮ ಬಾಹುಬಲಿ ಅವರು ಲಾಸ್ಟ್ ಬರತ್ತಿದ್ರಲ್ಲ, ಆ ಟೈಮಿಗೆ ಅವ್ರಿಗೆ ಕಂಡಿರೋದು ಇದು ಫಾಲ್ಸ್ ಒಳಗೆಲ್ಲ ಹಾವು ಬಂದಿರೋದು. ಇದು ನೀರಾವಂತ್ರಿ. ಬಟ್ ಆದ್ರೆ ನೀವು ಸ್ವಲ್ಪ ಹುಷಾರಾಗಿರ್ರಿ ಫಾಲ್ಸ್ನಾಗ ಹೋದಾಗ.
ಗೈಸ್, ಹತ್ತೋದು ಭಾಳ ದೊಡ್ಡ ಎಕ್ಸಸೈಸ್ ಐತಿ. ಅಂಥದ್ರಾಗ ಏನೋ ಎಕ್ಸಸೈಸ್ ಮಾಡಿ ಹತ್ತಿದ್ವಿ. 237 ಸಮಥಿಂಗ್ ಮೆಟ್ಲು ಅದಾವ. ಮತ್ತು ಫುಲ್ ಅಲ್ಲಿ ಗಿಡ ಗಿಡ ನಡು ಹತ್ತೋದೈತಿ. ಹತ್ತೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನಾವು ಅದು ಹತ್ತೋದು ಒಂದು ದೊಡ್ಡ ಎಕ್ಸಸೈಸ್ ಐತಲ್ಲೇ. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಬರ್ರಿ. ಸಣ್ಣ ಸಣ್ಣ ಹುಡುಗ್ರು ಕರ್ಕೊಂಡು ಕೆಳಗೆ ಇಳಿಯೋದು ಭಾಳ ಅಂದ್ರೆ ಭಾಳ ವಜ್ಜೆ ಐತಿ. ನೀವು ಒಂದು ಸಲ ಎಕ್ಸ್ಪೀರಿಯನ್ಸ್ ಮಾಡಿರಿ. ಸಣ್ಣ ಸಣ್ಣ ಹುಡ್ರಿಗೆ ಮತ್ತು ವಯಸ್ಸಾದವ್ರಿಗೆ ಇಳಿಯೋದು ಭಾಳ ಸಮಸ್ಯೆ ಐತಿ. ಅದ್ರ ಸಂಬಂಧ ಈಗ ನೋಡಿರಿ, ನಾವು ಹತ್ತ ಎಷ್ಟು ನಮಗೆ ಮ್ಯಾಗ ಇಳಿಯೋ ಮುಂದೆ ದಡ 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 ಇಳಿಬಿಟ್ಟು ಫುಲ್ ಜೋಶ್ನ್ಯಾಗ. ಹತ್ತೋ ಮುಂದೆ ಭಾಳ ಸಮಸ್ಯೆ ಆತ. ಯೋಚನೆ ಮಾಡಿ ಬರ್ರಿ ನೀವು ಬರೋ ಮುಂದೆ. ಆದ್ರೆ ಇವು ಮಾತ್ರ ಅನಾಹುತ ಸೈಕ್ ಐತಿ. ಒನ್ ಟೈಮ್ ಮಸ್ಟ್ ವಿಸಿಟ್ ಮಾಡಬೇಕು ನೀವು ಒನ್ ಟೈಮ್ ಆದರೂ. ಬಟ್ ಹತ್ತೋದು ಇಳಿಯೋದು ಎಕ್ಸಸೈಸ್ ಐತಿ. ಬಟ್ ಇವು ಅಲ್ಲಿ ಇಳ್ಯಾಕಾಗಿರ್ಬೋದು, ಸ್ವಿಮ್ಮಿಂಗ್ ಮಾಡೋಕ್ಕಾಗಿರ್ಬೋದು, ಮತ್ತು ನೀರು ಮುಂದೆ ಇಳ್ಯಾಕೆ ಅನಾಹುತ ಸೈಕ್ ಐತಿ. ಒಂದ್ಸಲ ಮತ್ತೆ ವಿಸಿಟ್ ಮಾಡಿರಿ. ಈಗ ನಾವು ಒಂದು ನಾಲ್ಕೈದು ಮಂದಿ ಮ್ಯಾಗ ಬಂದೇವಿ. ನಾಲ್ಕೈದು ಮಂದಿ ಮೀನ್ಸ್ ಒಂದು ಆರು ಮಂದಿ ಮ್ಯಾಗ ಬಂದೇವಿ. ಇನ್ನೂ 6 ಮಂದಿ ಕೆಳಗೆ ಅದಾರ. ಅವ್ರ ಸಂಬಂಧ ಇಲ್ಲಿ ಮ್ಯಾಗ ಇಲ್ಲಿ ವೇಟ್ ಮಾಡತ್ತೀವಿ ನೋಡ್ರಿ. ಇಲ್ಲಿ ಮ್ಯಾಗ ವೇಟ್ ಮಾಡತ್ತೇವಿ ಅವ್ರು ಬರೋದಕ್ಕೆ. ವೇಟ್ ಮಾಡಿಂದ ಈಗ ಆಲ್ರೆಡಿ ಟೈಮ್ ಭಾಳ ಆಗೈತಿ. ಏನೇ ಇಲ್ಲ ಅಂದ್ರೆ ಟೈಮ್ ರೀ 6:11 ಆಗೈತಿ. ಇವಾಗ ಇನ್ನೊಂದು 20 ನಿಮಿಷ ಬರ್ತಾರಂತ ಎಕ್ಸ್ಪೆಕ್ಟ್ ಮಾಡೇವಿ. ಹೋಗೋಣಂತ ಬರ್ರಿ ಹೋಗೋಣ.
ಈಗ ಸಿದ್ದಾಪುರಿಗೆ ಬಂದೇವಿ. ನಮ್ಮ ಹುಡುಗರು ಆ ಸೈಡ್ ಪೆಟ್ರೋಲ್ ಹಾಕ್ಸತ್ತಾರ, ನಾ ಈ ಸೈಡ್ ಪೆಟ್ರೋಲ್ ಹಾಕ್ಸಕಂತ ಬಂದೇನಿ. ಅದಕ್ಕೆ ಇಲ್ಲಿ ನಮ್ಮ ಹುಡುಗ ಇಲ್ಲಿ ವಾಶ್ರೂಮ್ ಹೋಗ್ಯಾನ, ಅದಕ್ಕೆ ವೇಟ್ ಮಾಡತ್ತೀನಿ. ಈಗ ಟೈಮ್ 7:15 ಆಗೈತಿ. 7:15 7:20 ಆಗೈತಿ. ಇಲ್ಲಿಂದ ಈಗ hubli ಮುಟ್ಬೇಕು.
ಈಗ 70 ಕಿಲೋಮೀಟರ್ ಟ್ರಾವೆಲ್ ಮಾಡಿ ಫಸ್ಟ್ ಸ್ಟಾಪ್ ಕೊಟ್ಟವ್ರಿ. ಈಗ ಏನಂದ್ರೆ ಈಗ ಇಲ್ಲಿ ಚಾ ಗೀ ಕುಡಿದು ಸ್ವಲ್ಪ ಬಜ್ಜಿ ಮಿರ್ಚಿ ಅದು ತಿಂದು ಇಲ್ಲಿಂದ ಮತ್ತೆ ಹೊರಡ್ಬೇಕಂತ. ಈ ವಿಡಿಯೋ ನಿಮ್ಗೆ ಲೈಕ್ ಆಯ್ತು ಅನ್ಕೊಂಡ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.